ಬಸವನ ಬಾಗೇವಾಡಿ ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ 68ನೇ ಮಹಾಪರಿನಿರ್ವಾಣ ದಿನವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಯಮನಪ್ಪ ಸೋಮನಕಟ್ಟಿ ಅವರು ಮಾತನಾಡಿದರು. ಪಟ್ಟಣದ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ವೃತ್ತದಲ್ಲಿ ಮಹಾಪರಿನಿರ್ವಾಣ ದಿನಾಚರಣೆ ಅಂಗವಾಗಿ ಸಾಮೂಹಿಕ ಬೌದ್ಧ ಪ್ರಾರ್ಥನೆಯನ್ನ ಮಾಡಲಾಯಿತು. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ನ್ಯಾಯ ಸಿಗುವಂತೆ ಮಾಡಿದ ಒಂದು ಮಹಾ ಮಾನವತಾವಾದಿ ಅಂತ ಈ ಸಂದರ್ಭದಲ್ಲಿ ಮಾತನಾಡಲಾಯಿತು. ಇನ್ನು ದಲಿತ ಮುಖಂಡರಾದ ಪರಶುರಾಮ ದಿಂಡವಾರ್ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಅಶೋಕ್ ಚಲವಾದಿ, ಪುರಸಭೆ ಸದಸ್ಯ ಜಗದೇವಿ ಗುಂಡಹಳ್ಳಿ, ಅರವಿಂದ ಸಾಲಬಾಡಗಿ, ತಾಲೂಕ್ ಪಂಚಾಯತಿ ಇಒ ಪ್ರಕಾಶ ದೇಸಾಯಿ, ಡಿವೈಎಸ್ಪಿ ಬಲ್ಲಪ್ಪ ನಂದಗಾವಿ, ಮಾಂತೇಶ ಸಾಸಬಾಳ, ನಜೀರ್ ಗಣಿ, ಮಂಜುಳಾ ಹಿರೇಮನಿ, ಶಿಲ್ಪಾ ಹಿರೇಮಠ, ಸರ್ಕಾರಿ ಅಧಿಕಾರಿಗಳು, ಸಮಾಜದ ಮುಖಂಡರು, ಊರಿನ ಗುರು ಹಿರಿಯರು ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಬಂದೇನವಾಜ್ ಕೋಳ್ಯಾಳ್.
ಅವರು 1950 ಡಿಸೆಂಬರ್ 6ರಂದು ನಿಧನ ಹೊಂದಿದ ದಿನ. ಇವತ್ತು ನಾವೆಲ್ಲರೂ ದುಃಖದ ದಿನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಶೋಷಿತ ಸಮುದಾಯ ಸಲುವಾಗಿ, ಸಮಾಜಕ್ಕೋಸ್ಕರವಾಗಿ, ಅಲ್ಪಸಂಖ್ಯಾತರ, ದಲಿತ, ಹಿಂದುಳಿದ ವರ್ಗಗಳ ಪರವಾಗಿ ದೇಶಕ್ಕೆ ಸಂವಿಧಾನ ಬರೆದಂತ ನಾಯಕರು ಇವತ್ತು ನಮ್ಮನ್ನು ಅಗಲಿದ್ದಾರೆ. ಇವತ್ತು ನಾವು ಪುಣ್ಯಸ್ಮರಣೆಯ ಈ ಒಂದು ಕಾರ್ಯಕ್ರಮದಲ್ಲಿ ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರಾಗಿ ಬೇರೆ ಬೇರೆ ರಾಜ್ಯಗಳಲ್ಲಿ, ಕೊಲಂಬಿಯಾ, ಬಾಂಬೆ, ಅಮೆರಿಕ, ಬೇರೆ ಬೇರೆ ದೇಶಗಳಲ್ಲಿ ಅಧ್ಯಯನ ಮಾಡಿ ನಮಗೆಲ್ಲರಿಗೆ ಸಂವಿಧಾನ ದಾತರಾಗಿ ಇವತ್ತ ಅವರು ನಮ್ಮನ್ನು ಅಗಲಿದ್ದಾರೆ. ಅದಕ್ಕೆ ಅವರಿಗೆ ಅವರ ನಮ್ಮಲ್ಲಿ ಯಾವ ಭಾವನೆ ಇರಬೇಕಂತಂದ್ರೆ.
ಅವರು 68 ವರ್ಷ ಆಯಿತು ನಮ್ಮನ್ನು ಅಗಲಿ. ಆದರೆ ಇವತ್ತೇ ವಿದೇಶದಲ್ಲಿ.
ಈ ದೇಶದ ಹಣೆಬರವನ್ನ, ಈ ದೇಶದ ಅಡಿಪಾಯವನ್ನ ಹಾಕಿದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟು ಹೋದಂತ ತತ್ವ ಸಿದ್ಧಾಂತಗಳು ಮತ್ತು ಕಾನೂನನ್ನ ಇವತ್ತು ಜೀವಂತವಾಗಿದೆ ಅಂತಕ್ಕಂಥದ್ದು ಆತ್ಮ ಸಾಕ್ಷಿಯಾಗಿ ನಾನು ಇವತ್ತು ಹೇಳಬೇಕಾಗ್ತದೆ ಬಂಧುಗಳೇ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1956 ಡಿಸೆಂಬರ್ 6ರಂದು ನಮ್ಮನ್ನು ಅಗಲಿರಬಹುದು. ಅವತ್ತಿನ ದಿನ ಈ ಜಗತ್ತಿನಲ್ಲಿ 92 ರಾಷ್ಟ್ರಗಳು ಅವತ್ತು ತಮ್ಮ ರಾಷ್ಟ್ರದ ಧ್ವಜವನ್ನ ಅರ್ಧಕ್ಕೆ ನಿಲ್ಲಿಸತಕ್ಕಂಥ ಏಕೈಕ ದೇಶಕ್ಕೆ ಅಂತಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪರಿನಿರ್ಮಾಣ ಹೊಂದಿದ ಭಾರತ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪರಿನಿರ್ಮಾಣ ಹೊಂದಿದರು ಅನ್ನೋ ಕಾರಣಕ್ಕಾಗಿ 92 ರಾಷ್ಟ್ರಗಳು ಅರ್ಧಕ್ಕೆ ತಮ್ಮ ಧ್ವಜಗಳನ್ನು ಹಾರಿಸಿದಂತ ಉದಾಹರಣೆಗಳಿದೆ.
ಇವತ್ತು ನಾನು ಸಾಸಾಬಳನ್ನವ್ರು ಹೇಳಿದ ಪ್ರಕಾರ ಇವತ್ತು ಅವ್ರು ಕೊಟ್ಟಂತ ಒಂದು ಮೀಸಲಾತಿ ಒಳಗೆ ನಾನು ಇವತ್ತು ಸದಸ್ಯರಾಗಿದ್ದೀನಿ. ಅದೇ ರೀತಿ ಅಂತ ನಮ್ಮ ಸಹೋದರಿಯರು ಕೂಡ ಅವ್ರು ಕೊಟ್ಟಂತ ಒಂದು ಮೀಸಲಾತಿ, ನಾನು ಒಬ್ಳೆ ಅಲ್ಲ, ಪ್ರತಿಯೊಂದು ಅವ್ರು ಕೊಟ್ಟಂತ ಮೀಸಲಾತಿ ಒಳಗೆ ನಾವು ಎಷ್ಟೊಂದು ಮಹಿಳೆಯರಿದ್ದೀವಿ. ಇನ್ನೂ ನಾವು ಇನ್ನೂ ಸ್ಟ್ರಗಲ್ ಮಾಡ್ತಾನೆ ಬರ್ತಾ ಇದ್ದೀವಿ. ಅವರು ಒಂದು ಈ ದಿನದಂದು ನನ್ನ ಒಂದು ಇಚ್ಛೆ, ಒಂದು ನಾನು ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿಯಿಂದ ನಾನೊಂದು ಮನವಿ ಮಾಡ್ತೀನಿ, ಮಹಿಳೆಯರಿಗಾಗಲಿ ಯಾವುದೇ ರೀತಿಯ ಮಹಿಳೆಯರಿಗೆ ಒಂದು ಸಹಕಾರ ಸಹಾಯ ಮಾಡ್ರಿ ಅಂತ ಹೇಳ್ಕೊಂಡು ಈ ದಿನದಂದು ಎಲ್ಲ ನನ್ನ ಸಮಸ್ತ ಬಾಗೇವಾಡಿ ಬಂಧುಗಳ ಒಂದು ಮೂಲಕ ಇಡೀ ಒಂದು ಸಮಾಜಕ್ಕೆ ನಾನು ಒಂದು ಸಂದೇಶ ಕೊಡಕ್ಕೆ ಇಷ್ಟಪಡ್ತೀನಿ. ಆದಷ್ಟು ನಮ್ಮ ಕೈಲಾದ ಮಟ್ಟಿಗೆ ಎಲ್ಲಾರನ್ನೂ ಸರ್ವ ಸಮಾನತೆಯಲ್ಲಿ ಕಾಣೋಣ. ಯಾವುದೇ ಒಂದು ಇದೇ ಒಂದು ಕ್ಷೇತ್ರ ಅಂತ ಹೇಳ್ತಾ ಇಲ್ಲ, ಪ್ರತಿಯೊಂದು ಕ್ಷೇತ್ರದಲ್ಲೂ ಒಂದು ಕೊಟ್ಟ ಕಡೆಯ ವ್ಯಕ್ತಿವರೆಗೂ ಆ ಕೊಟ್ಟಂತ ನಮ್ಮ ಹಿರಿಯರು ಕೊಟ್ಟಂತ ಹಾಕಿಕೊಂಡಂತ ಸಂವಿಧಾನದ ಪರವಾಗಿ ಅವ್ರಿಗೆ ಒಂದು ನ್ಯಾಯ ದೊರಕಿಸ್ಕೊಡಕ್ ನಾವೆಲ್ಲರೂ ಒಂದು ಕಂಕಣಬದ್ಧವಾಗಿ ನಿಂತು ಒಂದು ಸರ್ವ ಸಮಾನತೆಯ ಅಧಿಕಾರವನ್ನು ಕೊಡೋಣ ಅಂತ ಈ ಮೂಲಕ ನಾನು ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿವರೆಗೂ ನನಗೆ.